Beyond Limits ಅಂದ್ರೆ ಮತ್ತೆ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ, Beyond Limits ಅಂತ ಮಿತಿ ಇಲ್ಲದಂತಹ ಒಬ್ಬ ವ್ಯಕ್ತಿ ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದ. ಬಿಯಾಂಡ್ ಲಿಮಿಟ್ಗೆ ಹೇಳಿ ಮಾಡಿಸಿದ ವ್ಯಕ್ತಿ, ಅವರ ಹೆಸರು ಪ್ರಮೋದ್ ಶೆಟ್ಟಿ ಅಂತ.
ಓಹೋ, ಷಡ್ಯಂತ್ರ. ಸಾಮಾನ್ಯವಾಗಿ ನನಗೆ ಡೌಟ್ ಬರಲ್ಲ.
ನಮಸ್ಕಾರ, ನಮಸ್ಕಾರ.
ನಗ್ತಾ ಇದ್ರಿ ಬಿಯಾಂಡ್ ಲಿಮಿಟ್ ಅಂತ. ಹಾಡು ಮುಟ್ಟ ಸೊಪ್ಪಿಲ್ಲ ಅಲ್ವಾ?
ನಾನೇ ಆ rowdy.
Thank you so much ಆ ಇಂಟ್ರಡಕ್ಷನ್ಗೆ. ಅಂದ್ರೆ ಗೊತ್ತಿಲ್ಲ, ಅದು ಮಾಡ್ಬೇಕು ಅಂತ ಬಂದಿದ್ದಲ್ಲ. ರಂಗಭೂಮಿಗೆ ಬಂದ್ಮೇಲೆ
ರಾಬ್ರಿ ಮಾಡಿರೋ ಕಳ್ಳರು ಹಿಡಿಯೋ ಅಂದ್ರೆ ಹುಡುಗಿ ಜೊತೆ ಕೂತ್ಕೊಂಡು ಲಲ್ಲ ಹೊಡಿತಾ ಇದ್ಯಾ?
ನಿಮ್ಗೆ ರಂಗಭೂಮಿ ಹೆಂಗ್ ಹೇಳ್ಕೊಡುತ್ತೆ ಅಂದ್ರೆ, ಹೆಂಗೆ ಕಲ್ಸುತ್ತೆ, ನಮ್ಮನ್ನ ಹೆಂಗ್ ಪ್ರಿಪೇರ್ ಮಾಡುತ್ತೆ ಅಂದ್ರೆ, ನೀವು ಕಸ ಗುಡ್ಸೋದ್ರಿಂದ ಹಿಡಿದು ಪಾತ್ರ ಕಟ್ಟೋವರೆಗೂ ಎಲ್ಲ ಕೆಲಸವನ್ನು ಹೇಳ್ಕೊಟ್ಟಿದೆ. ಹಂಗಾಗಿ ಮೋಸ್ಟ್ಲಿ ನಿಮ್ಗೆ ಆ ಲೈನ್ ನನಗ್ ಸೂಟೇಬಲ್ ಅಂತ ಅನ್ನಿಸ್ತಾ ಇಲ್ಲ.
ಎಸ್, ಖಂಡಿತ. ಇಡೀ ಶೆಟ್ರ ಟೀಮ್ ಇದೆಯಲ್ಲ, ಆ ಟೀಮಿನ ಪೂರ್ತಿ ಕಂಟ್ರೋಲ್ ಪ್ರಮೋದ್ ಶೆಟ್ಟಿ ಕೈಯಲ್ಲಿದೆ. ಒಂದು
ಖುಷಿ ಆಗುತ್ತೆ ಕೇಳಕ್ ಅಷ್ಟೇ.
ಆಗಲ್ಲ ಬಾ, ನನ್ನ ಕೈಲಾಗಲ್ಲ.
ಶೆಟ್ರ್ ಗ್ಯಾಂಗ್ ಅಲ್ಲಿ ಆ ಪ್ರಮೋದ್ ಶೆಟ್ರ್ ಹೇಳೋದನ್ನ ಕೇಳ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಡಿಸ್ಕಸ್ ಮಾಡ್ತೀವಿ ಸರ್. ಒಳ್ಳೇದು ಕೆಟ್ಟದ್ದು. ಈಗ ಓಕೆ, ರಿಷಬ್ ಶೆಟ್ಟಿ ಅಂತಹ ದೊಡ್ಡ ಸ್ಟಾರ್, ಇವತ್ತಿನ ಕಾಂತಾರ ಆದ ನಂತರ ನ್ಯಾಷನಲ್ ಸ್ಟಾರ್, ಈ ಕಡೆ ರಕ್ಷಿತ್ ಶೆಟ್ಟಿ ತರದ ಇನ್ನೊಬ್ಬ ದಿಗ್ಗಜ ಇರ್ಬೋದು.
100% 100%. Yes yes yes
ಇವ್ರುಗಳ ಜೊತೆ ನನ್ನ ಒಡನಾಟ ಮುಂಚೆಯಿಂದಾನು ಒಂದ್ ಸ್ವಲ್ಪ ನೇರ ದಿಟ್ಟ ನಿರಂತರ ತರನೇ ಇದೆ.
okay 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 okay.
ಅಂದ್ರೆ ತಪ್ಪು ಅಂದಿದ್ದು ತಪ್ಪು, ಸರಿ ಅಂದಿದ್ದು ಸರಿ.
ತಪ್ಪು ಕೇಳ್ತಾರೆ ಅವರು.
ಹೌದು, ಯಾಕಂದ್ರೆ ಅವರಿಗೂ ಗೊತ್ತು ಇವನು ತಪ್ಪು ಅಂತಾನೆ ಅಂದ್ರೆ ಅಲ್ಲಿ ತಪ್ಪಾಗಿದೆ ಅಂತ.
ಹಾಂ, ತಪ್ಪಾಗಿದೆ.
ಸುಳ್ಳು ಹೇಳ್ತೀಯ ಮಗನೇ.
ನಿಜ ಹೇಳ್ತೀನಿ ಸರ್. ನಮಸ್ಕಾರ, Ganesh Kasaragod, Beyond Limits ಇದು ನಮ್ಮ ಚಾನಲ್. Beyond Limits ಅಂದರೆ ಮತ್ತೆ ಪದೇ ಪದೇ ನಾನು ಹೇಳ್ತಾ ಇದ್ದೇನೆ, Beyond Limits ಆಕಾಶ, ಸಾಗರ, ಭೂಮಿ ಇತ್ಯಾದಿ ಇತ್ಯಾದಿ ಅದೆಲ್ಲವನ್ನು ದಾಟಿದರು. ಅದಕ್ಕೊಂದು ಎಲ್ಲೇ ಇಲ್ಲ, ಮಿತಿ ಇಲ್ಲ. ಅಂಥ ಮಿತಿ ಇಲ್ಲದಂತಹ ಒಬ್ಬ ವ್ಯಕ್ತಿ ನಮ್ಮ ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದಾರೆ. ಬಿಯಾಂಡ್ ಲಿಮಿಟ್ಗೆ ಹೇಳಿ ಮಾಡಿಸಿದ ವ್ಯಕ್ತಿ, ಅವರ ಹೆಸರು ಪ್ರಮೋದ್ ಶೆಟ್ಟಿ ಅಂತ. ನಮಸ್ಕಾರ, ಬನ್ನಿ ಬನ್ನಿ.
ನಮಸ್ಕಾರ, ನಮಸ್ಕಾರ ಸರ್. ನಮಸ್ತೆ.
ನಗ್ತಾ ಇದ್ರಿ ಬಿಯಾಂಡ್ ಲಿಮಿಟ್ ಅಂತ. ಹಾಡು ಮುಟ್ಟ ಸೊಪ್ಪಿಲ್ಲ ಅಲ್ವಾ?
Thank you so much ಆ ಇಂಟ್ರಡಕ್ಷನ್ಗೆ. ಅಂದ್ರೆ ಗೊತ್ತಿಲ್ಲ, ಅದು ಮಾಡ್ಬೇಕು ಅಂತ ಬಂದಿದ್ದಲ್ಲ.
ಹಾಂ ಹಾಂ
ರಂಗಭೂಮಿಗೆ ಬಂದ್ಮೇಲೆ ನಿಮ್ಗೆ ರಂಗಭೂಮಿ ಹೆಂಗ್ ಹೇಳ್ಕೊಡುತ್ತೆ ಅಂದ್ರೆ, ಹೆಂಗೆ ಕಲ್ಸುತ್ತೆ, ನಮ್ಮನ್ನ ಹೆಂಗ್ ಪ್ರಿಪೇರ್ ಮಾಡುತ್ತೆ ಅಂದ್ರೆ, ನೀವು ಕಸ ಗುಡ್ಸೋದ್ರಿಂದ ಹಿಡಿದು ಪಾತ್ರ ಕಟ್ಟೋವರೆಗೂ ಎಲ್ಲ ಕೆಲಸವನ್ನು ಹೇಳ್ಕೊಟ್ಟಿದೆ.
ಹ್ಞೂ ಹ್ಞೂ ಓಕೆ, ಹೇಳ್ಕೊಡಿ.
ಹಂಗಾಗಿ ಮೋಸ್ಟ್ಲಿ ನಿಮ್ಗೆ ಆ ಲೈನ್ ನನಗ್ ಸೂಟೇಬಲ್ ಅಂತ ಅನ್ನಿಸ್ತಾ ಇಲ್ಲ.
ಎಸ್, ಖಂಡಿತ ಖಂಡಿತ ಖಂಡಿತ. ಅದಕ್ಕಿಂತ ಹೆಚ್ಚಾಗಿ ನೀವು ಶೆಟ್ಟರ ಜೊತೆ ಓಡಾಡೋದು, ಅದು ಆ ಒಂದು ಸಿನಿಮಾದ ಹಿನ್ನೆಲೆಯಲ್ಲಿ ನಿಮ್ಮ ಕೆಲಸಗಳು, ಈಗ ಅದೇ ಇಂಟರ್ವ್ಯೂ ಅಂತ ಬೇಡ, ನೀವು ನಟರಲ್ಲ, ನಾನು ಪತ್ರಕರ್ತ ಅಲ್ಲ, ಸ್ನೇಹಿತರು.
ಅಡ್ಡಿಲ್ಲ ಸರ್. ಆಗ್ಲಿ ಸರ್.
ನಟರಲ್ಲದಿದ್ದರೆ ನೀವು ಇರ್ಲಿಕ್ಕೆ ಕೂತ್ಕೊಂಡು ನನ್ನನ್ಯಾಕೆ ಕರೆದ್ರೆ ಅಂತ ನೀವು ಕೇಳ್ಬೋದು. ಅದು ಬಂದೇ ಬರ್ಬೇಕು, ಬೇರೆ ದಾರಿಲ್ಲ, ಅನಿವಾರ್ಯ.
ಹಂಗೆ ನಿಮ್ಮನ್ನು ಪತ್ರಕರ್ತರಾಗಿ ಮರೆಯಕ್ಕಾಗಲ್ವಲ್ಲ ನಮ್ಗೆ.
ಹೌದಾ? ಓಕೆ, ಹಾಗೇನೆ ಇಟ್ಕೊಳ್ಳೋಣ. ಮೊದಲು ನಿಮ್ಮ ಬಗ್ಗೆ ನಾನೇನು ತಿಳ್ಕೊಂಡಿದ್ದೀನಿ ಅದನ್ನು ಹೇಳ್ತೇನೆ.
Yes sir, yes sir,
ಆಮೇಲೆ ನನ್ನ ಅದಕ್ಕೆ ಕೆಲವು ಇದೆ, ನನ್ನ ಬಗ್ಗೆ ನೀವೇನು ಅನ್ನೋ ಒಂದು ಕುತೂಹಲ ಇದೆ. ಅದು ಸಂಕ್ಷಿಪ್ತವಾಗಿ ಇಡೀ ಶೆಟ್ರ ಟೀಮ್ ಇದೆಯಲ್ಲ, ಆ ಟೀಮಿನ ಪೂರ್ತಿ ಕಂಟ್ರೋಲ್ ಪ್ರಮೋದ್ ಶೆಟ್ಟಿ ಕೈಯಲ್ಲಿದೆ.
yes sir.
ನಾನು ಹೇಳ್ತೇನೆ, ನಗಿರಿ ಏನು ಬೇಕಾದ್ರೆ ಮಾಡಿ. ಒಂದು
ಖುಷಿ ಆಗುತ್ತೆ ಕೇಳಕ್ಕಷ್ಟೇ, ನನ್ನ ನಗುಗ್ ಬೇರೆ ಅರ್ಥ ಇಲ್ಲ ಸರ್.
ಇಲ್ಲ ಇಲ್ಲ, ಹಾಂ, ಸೊ ಕಂಟ್ರೋಲ್ನಲ್ಲಿದೆ.
ಹಾ.
ಆಮೇಲೆ ಯಾವುದೋ ಒಂದು ಯಾರಿಗೂ ಸಿಗದ ಒಂದು ಪರ್ಮಿಷನ್ ಎಲ್ಲಿಂದಾದರೂ ಹೇಗಾದರೂ ಮಾಡಿ ಒಪ್ಪಿಸ್ಕೊಂಡು ಬಂದು ಮಾಡಿಸ್ತೀವಿ ಆ ಕೆಲಸನ. ಸೊ ರಿಷಬ್ ಶೆಟ್ಟಿಗೆ ಯೋಚನೆ ಮಾಡೋಂಗಿಲ್ಲ, ಓ ಪ್ರಮೋದ್ ಶೆಟ್ಟಿ ಇದ್ದಾರಲ್ಲ ಅವ್ರು ಮಾಡಿಬಿಡ್ತಾರೆ ಅಂತ ಒಂದು ಅವರಿಗೆ ಅನಿಸಿಬಿಟ್ಟಿದೆ. ಸೊ ಅದರಿಂದ ಒಂದು 50% ಅವರ ಇದು ಮುಗೀತು, ಅವರ ಸಮಸ್ಯೆ ಸಾಲ್ವ್ ಆಗಿದೆ. ಇದಕ್ಕೆ ಕಾರಣ ಪ್ರಮೋದ್ ಶೆಟ್ಟರು. ಇದು ಒಂದು ಆ್ಯಂಗಲ್. ಇನ್ನೊಂದು ಆ್ಯಂಗಲ್, ಅಯ್ಯೋ ರಿಷಬ್ ಶೆಟ್ಟಿಯನ್ನು ಭೇಟಿ ಆಗಬೇಕಿದ್ರೆ ಆ ವ್ಯಕ್ತಿಯನ್ನು ಭೇಟಿ ಮಾಡ್ಬೇಕಂತಪ್ಪ, ಅವ್ರ ಹತ್ರ ಕರಿಬೇಕಂತೆ, ಅವ್ರ ಹತ್ರ ಮೂಲಕ ಹೋಗ್ಬೇಕಂತೆ, ಹಾಗೆ ಹೀಗೆ. ಅವರು ಬಿಡೋದೇ ಇಲ್ಲ, ಒಂದು ಕೋಟೆ ಕಟ್ಬಿಟ್ಟಿದ್ದಾರೆ. ನಿಜಾನ ಇದಲ್ಲ?
ಅಯ್ಯೋ ರಾಮ, ಇಲ್ಲ ಸರ್. ಅಂದ್ರೆ ಶೆಟ್ರ್ ಗ್ಯಾಂಗ್ ಅಲ್ಲಿ ಪ್ರಮೋದ್ ಶೆಟ್ರ್ ಹೇಳೋದನ್ನ ಕೇಳ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಡಿಸ್ಕಸ್ ಮಾಡ್ತೀವಿ ಸರ್. ಅಂದ್ರೆ ಒಳ್ಳೇದು ಕೆಟ್ಟದ್ದು ಈಗ ಓಕೆ, ರಿಷಬ್ ಶೆಟ್ಟಿ ಅಂತಹ ದೊಡ್ಡ ಸ್ಟಾರ್, ಇವತ್ತಿನ ಕಾಂತಾರ ಆದ ನಂತರ national star, international star ಆಗಿರ್ಬೋದು, ಈ ಕಡೆ ರಕ್ಷಿತ್ ಶೆಟ್ಟಿ ತರದ ಇನ್ನೊಬ್ಬ ದಿಗ್ಗಜ ಇರ್ಬೋದು.
100% 100% international star, ಅದು international ಅಲ್ಲ. ಹಾಂ yes yes yes,
ಇವ್ರುಗಳು ಜೊತೆ ನನ್ನ ಒಡನಾಟ ಮುಂಚೆಯಿಂದಾನು ಒಂದ್ ಸ್ವಲ್ಪ ನೇರ ದಿಟ್ಟ ನಿರಂತರ ತರನೇ ಇದೆ.
okay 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 okay.
ಅಂದ್ರೆ ತಪ್ಪು ಅಂದಿದ್ದು ತಪ್ಪು, ಸರಿ ಅಂದಿದ್ದು ಸರಿ.
ತಪ್ಪು ಕೇಳ್ತಾರೆ ಅವರು.
ಹೌದು.
ಎಸ್,
ಅಂದ್ರೆ ಯಾಕಂದ್ರೆ ಅವರಿಗೂ ಗೊತ್ತು, ಇವನು ತಪ್ಪು ಅಂತಾನೆ ಅಂದ್ರೆ ಅಲ್ಲಿ ತಪ್ಪಾಗಿದೆ ಅಂತ, ಇಲ್ಲಾಂದ್ರೆ ತಪ್ಪು ಅಂತ ಹೇಳಲ್ಲ ಇವನು.
ಹಾಂ, ತಪ್ಪಾಗಿದೆ. ಹಾಂ,
ನಾನ್ ಸಪೋರ್ಟ್ ಎಷ್ಟು ಮಾಡ್ತೀನೋ ಅಷ್ಟೇ ತಿದ್ದುತ್ತೀನಿ ಸರ್.
ಹ್ಞೂ ಹ್ಞೂ, ಓಕೆ ಓಕೆ,
ಅಂದ್ರೆ ಅದ್ ನನ್ ಅದೇ ನನ್ನ ಮೋಟಿವ್ ಅಂತಲ್ಲ, ನನ್ ಕಣ್ಣಿಗೆ ಕಾಣಿಸಿದ್ರೆ ನಾನು ಅದನ್ನ ತಿದ್ದದೇ ಬಿಡೋದಿಲ್ಲ.
ಎಸ್, ಅದೇ ಬೇಕಾಗಿರೋದು ಇಂಡಸ್ಟ್ರಿಯಲ್ಲಿ.
ಹಾ,
ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟ, ಒಂದು ಟೀಮಿಗೆ ಸಂಬಂಧಪಟ್ಟ ಅದೇ ಬೇಕಾಗಿರೋದು.
ಹೌದು, ಆಕ್ಚುಲಿ
ಏ ನೀವು ಮಾಡಿದ ಜೀವ ಜೀವ ಬಂಬಾಟಾಗಿದೆ, ಏ ಹೊಡೀರಣ್ಣ, ಅದಲ್ಲ.
ಅದಲ್ಲ. ನಾನು ಅದನ್ನ ಅಂದ್ರೆ ಅವರು ಕೂಡ ಅದನ್ನ ಅಷ್ಟೇ ಪಾಸಿಟಿವ್ ಆಗಿ ತಗೋತಾರೆ, ನಾನು ಕೂಡ ಅಷ್ಟೇ ನೇರವಾಗಿ ಅದನ್ನ ಹೇಳ್ತೀನಿ.
ಹಾಂ,
ಅಂದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನನ್ನ ಕಣ್ಣಿಗೆ ನೇರಕ್ಕೆ ಕಾಣದಂಗೆ, ಅಕಸ್ಮಾತ್ ನನಗದ್ ತಪ್ಪು ಅನ್ಸಿ ಅವ್ರಿಗದ್ ಸರಿ ಅನ್ಸಿದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಎಸ್, ಹ್ಞೂ, ಎಸ್,
ನಾವು ಜಗಳ ಆಡೋದ್ ನೋಡಿದ್ರೆ ಸುಮಾರಷ್ಟು ಜನ, ಅದು ಶೂಟಿಂಗ್ ಸೆಟ್ ಅಲ್ಲಿ ಇರ್ಬೋದು, ಅದು ಹೊರಗಡೆ ಎಲ್ಲೋ ನಮ್ಮ ಡಿಸ್ಕಷನ್ ಅಲ್ಲಿ ಇರ್ಬೋದು, ನಮ್ಮ ಡಿಸ್ಕಷನ್ ತಾರಕಕ್ಕೆ ಎಷ್ಟ್ರ ಮಟ್ಟಿಗೆ ಹೋಗುತ್ತೆ ಅಂದ್ರೆ ಎಲ್ಲರೂ ಡಿಸೈಡ್ ಆಗಿರ್ತಾರೆ ನಾಳೆಯಿಂದ ಇವರಿಬ್ರು ಮಾತಾಡಲ್ಲ ಅಂತ.
ಹ್ಞೂ ಹ್ಞೂ, <laughs> ಓಕೆ, ಹಾಂ, ಮಾತಾಡಲ್ಲ
ಅದು ನಾನು ರಕ್ಷಿತ್ ಆಗಿರ್ಬೋದು, ನಾನು ರಿಷಬ್ ಜಾಸ್ತಿ.
ಜಾಸ್ತಿ. ಹಾಂ
ತುಂಬಾ ತಾರಕಕ್ಕೆ ಹೋಗುತ್ತೆ ಅದು, ಕೂಗಾಟ ಕಿರ್ಚಾಟದವರೆಗೂ ಹೋಗುತ್ತೆ.
ಹ್ಮ್ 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 ಹ್ಮ್
ನೀನ್ ಹಂಗಲ್ಲ, ಇದು ಹಿಂಗಲ್ಲ ಅಂತ.
ಹ್ಮ್.
ಕಟ್ ಮಾಡಿದ್ರೆ ಮೋಸ್ಟ್ಲಿ ಇನ್ನೊಂದು 1 ಅವರ್ ಅಲ್ಲಿ ಇಬ್ರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ ಅಥವಾ ಏನೋ.
ಇಬ್ಬರಿಗೂ ಗೊತ್ತಿರ್ತದೆ ಒಂದು ಉದ್ದೇಶಕ್ಕಾಗಿ ನಾವು ಜಗಳ ಆಡ್ತಾ ಇದ್ದೀವಿ ಅಂತ.
ಹೌದೌದು, ಎಕ್ಸಾಕ್ಟ್ಲಿ. ನಾವು ಶೂಟಿಂಗ್ ಸೆಟ್ ಅಲ್ಲಿ ಎಷ್ಟೇ, ಈಗ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಎಲ್ಲಾ ಸಿನಿಮಾಗೂ ಅವ್ರಿಗೆ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ಶೂಟಿಂಗ್ ಸೆಟ್ ಅಲ್ಲಿ ಯಾವುದೋ ಒಂದು ರಿಕ್ವೈರ್ಮೆಂಟು, ಯಾವುದೋ ಒಂದು ಅವನ ಅವಶ್ಯಕತೆಗಳನ್ನ ನಾವು ಮೀಟ್ ಮಾಡ್ಲಿಲ್ಲ ಅಂದಾಗ ಅವ್ನು ನನಗೆ ಬೈಯೋದಿರ್ಬೋದು, ಅಥವಾ ಟೈಮಿಗೆ ಸರಿಯಾಗಿ ನಾನೊಂದು ಜಾಗವನ್ನ ಕೊಡ್ಸಿದೀನಿ, ಒಬ್ಬ ವ್ಯಕ್ತಿಯನ್ನ ಕೊಡ್ಸಿದೀನಿ, ಅಥವಾ ಏನೋ ಒಂದು ಪ್ರಾಪರ್ಟಿಯನ್ನ ಕೊಡ್ಸಿದೀನಿ, ಅದನ್ನ ಮುಗಿಸಿ ಕಳಿಸಿಲ್ಲ ಅಂದಾಗ ನಾನು ಅವನ ಮೇಲೆ ರೇಗೋದಿರ್ಬೋದು As A executive producer.
ಹ್ಮ್ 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 ಹ್ಮ್. Okay.
ಇವೆಲ್ಲವೂ ವೆರಿ ಕಾಮನ್.
ಹ್ಮ್ ಹ್ಮ್.
ಎಷ್ಟು ಕಿತ್ತಾಡ್ತೀವಿ, ಎಷ್ಟು ಜಗಳ ಆಡ್ತೀವಿ ಅಂದ್ರೆ ಮೋಸ್ಟ್ಲಿ ಇವರಿಬ್ರು ಇವತ್ತಿಂದ ಬೇರೆ ಬೇರೆ ಅನ್ನೋ ತರ.
ಬೇರೆ ಬೇರೆ. ಹ್ಮ್
ಪ್ಯಾಕಪ್ ಅಂದಿದ ತಕ್ಷಣ ನಾವಿಬ್ರೇ ಜೊತೆಲಿ ಇರ್ತೀವಿ, ಮತ್ತೆ ಯಾರು ಇರಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವಿಬ್ರೇ ಇವತ್ತಿನ ಅಷ್ಟು ಶೂಟಿಂಗ್ ಹೆಂಗ್ ನಡೀತು ಅಥವಾ ಏನ್ ನಡಿಬೇಕಾಗಿತ್ತು, ಏನಾಯ್ತು ಏನಾಗಿಲ್ಲ, ಇದ್ರ ಚರ್ಚೆಗೆ ನಾವಿಬ್ರೇ ಸಪ್ರೇಟ್ ಆಗಿ ಕೂತ್ಕೊಂಡು ನಮ್ಮ ಪಾಡಿಗೆ ನಾವು ನಮ್ಮ ದುಶ್ಚಟದ ಜೊತೆ ಕೂತಿರ್ತೀವಿ ನಾವು.
ಹ್ಮ್ ಹ್ಮ್. Okay okay. Hmm
So this is where we bifurcate. ಅಂದ್ರೆ ಫ್ರೆಂಡ್ಶಿಪ್ ಬೇರೆ, ಕೆಲಸ ಬೇರೆ ಸರ್.
ಹ್ಮ್ ಹ್ಮ್ ಹ್ಮ್. ಕೆಲಸ ಬೇರೆ. ಎಸ್ ಎಸ್.
ಅದ್ರ ಬಗ್ಗೆ ನಾವು ಮೂರು ಜನ, ನಾನಾಗ್ಲಿ ರಕ್ಷಿತ್ ಆಗ್ಲಿ ರಿಷಬ್ ಆಗ್ಲಿ, ನಾವು ಮೂರು ಜನ we are very particular.
ಹ್ಮ್
Friendship ಜಾಗದಲ್ಲಿ ಕೆಲಸ ಮಾತಾಡಲ್ಲ, ಕೆಲಸದ ಜಾಗದಲ್ಲಿ ಫ್ರೆಂಡ್ಶಿಪ್ ಮಾತಾಡಲ್ಲ.
ಹ್ಮ್ ಹ್ಮ್. ಓಕೆ ಓಕೆ.
ಅದಷ್ಟೇ ಮೋಸ್ಟ್ಲಿ ನಿಮಗೆ ಬಂದಿರೋ ಮಾಹಿತಿ ಪ್ರಕಾರ ಪ್ರಮೋದ್ ಶೆಟ್ರ್ ಅಂದ್ರೆ ಶೆಟ್ರ್ ಗ್ಯಾಂಗ್ ಅಲ್ಲಿ ಅಂತ.
ಕೋಟೆ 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 ಅವರು ಆ ಸೆಟ್ಗಳನ್ನು ಮೀಟ್ ಆಗ್ಲಿಕ್ಕೆ ಆಗಲ್ಲ, ಈ ಸೆಟ್ಟನ್ನು
ಕೋಟೆ ಕೋಟೆ ವಿಚಾರಕ್ಕೆ ಬಂದ್ರೆ ಸರ್, ಯೂಶಲಿ ಏನಾಗುತ್ತೆ ಅಂದ್ರೆ ತುಂಬಾ ವ್ಯಕ್ತಿಗಳು ಕಾಲ್ ಮಾಡ್ತಿರ್ತಾರೆ, ಟ್ರೈ ಮಾಡ್ತಿರ್ತಾರೆ.
ಕಾಂಟ್ಯಾಕ್ಟ್ ಮಾಡ್ತಾರೆ. ಹ್ಮ್
ಅದು ರಕ್ಷಿತ್ಗಾಗಿರ್ಬೋದು, ರಿಷಬ್ಗಾಗಿರ್ಬೋದು, ತುಂಬಾ ಜನ ಟ್ರೈ ಮಾಡ್ತಿರ್ತಾರೆ. ಅಂಡ್ ಅವರು ಕೂಡ ಹೆಂಗಾಗ್ಬಿಟ್ಟಿರ್ತಾರೆ ಅಂದ್ರೆ ಒಂದು ಲಿಮಿಟ್ ಆದ್ಮೇಲೆ, ಈಗ ರಕ್ಷಿತ್ಗೆ ಒಬ್ಬ ಮ್ಯಾನೇಜರ್ ಅಂತಿದ್ದಾನೆ, ರಿಷಬಿಗೆ ಒಬ್ಬ ಮ್ಯಾನೇಜರ್ ಅಂತಿದ್ದಾನೆ, ಅವರು ನನ್ನಷ್ಟು ಅಂದ್ರೆ ಕೋಆರ್ಡಿನೇಟ್ ಮಾಡ್ಕೊಂಡು ಆಮೇಲೆ ಕಳ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವ್ರೇನ್ ಮಾಡ್ತಾರೆ, ಯಾರೋ ಫೋನ್ ಮಾಡಿ, ಏ ಬೇಡ ರೀ ಬೇಡ ಅಂದ್ರೆ ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ.
ಓಕೆ.
ಈಗ ಫಾರ್ ಎಕ್ಸಾಂಪಲ್ Ganesh Kasaragod ಫೋನ್ ಮಾಡಿದ್ರು, ನಿಮ್ಗೆ ಹೊಸ ನಂಬರು ರಿಷಬ್ದು ರಕ್ಷಿದ್ದು ಚೇಂಜ್ ಆಗಿದೆ, ನಿಮಗೆ ಗೊತ್ತಿಲ್ಲ, ಯಾರೋ ನಿಮ್ಮ ಮೀಡಿಯಾದಲ್ಲೇ ಯಾರೋ ಒಬ್ರು ಅವ್ರ ಮ್ಯಾನೇಜರ್ ನಂಬರ್ ಇದೆ ತಗೊಳ್ಳಿ ಅಂತ ಕೊಟ್ರು.
ಹ್ಮ್ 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 ಹ್ಮ್
Ganesh Kasaragod ಏನು ಅನ್ನೋದು ಅವನಿಗೆ ಗೊತ್ತಿಲ್ಲ, ಆ ಮ್ಯಾನೇಜರಿಗೆ.
ಹ್ಮ್ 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 ಹ್ಮ್
ಅವ್ನು ಹೇಗೆ ಮಾತಾಡಿಸ್ಬೇಕು ನಿಮ್ಮನ್ನ ಹಂಗೆ ಮಾತಾಡ್ಸಲ್ಲ.
ಹ್ಮ್. ಹೌದು. ಓಕೆ.
ಸೊ ಅದು ರಕ್ಷಿತ್ತಿಗೆ ಪರಿಣಾಮ ಬೀರುತ್ತೆ.
ಹೌದು ಹೌದು ಹೌದು, ಗೊತ್ತಿಲ್ಲ.
ರಕ್ಷಿತಿಗೆ ವಿಚಾರನೆ ಗೊತ್ತಿರೋದಿಲ್ಲ, ರಿಷಬಿಗೆ ವಿಚಾರನೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಅವರ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಿಗೆ ನೀವು ಯಾವಾಗ ಕಾಲ್ ಮಾಡ್ತೀರಾ, ಅವ್ರು ನಿಮ್ಮನ್ನ ಹೇಗೆ ನಡೆಸ್ಕೊಳ್ತಾರೆ ಅನ್ನೋದು ಅವರಿಬ್ಬರ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಮ್ ಪರಿಣಾಮ ಬೀಳುತ್ತೆ. ಹಾಂ,
ಯಾಕಂದ್ರೆ ನಿಮಗೆ ಯಾರ ಮೇಲೆ ಬೇಜಾರಾಗುತ್ತೆ ಹಂಗೆ ಮಾತಾಡಿದಾಗ ಅಂತ, ಮರೆ ರಕ್ಷಿತ್ ಮ್ಯಾನೇಜರ್ ಹಿಂಗ್ ಬಾಯಿಗೆ ಬಂದಾಗ ಮಾತಾಡ್ದೆ ಅಂತ, ಇವ್ನು ರಕ್ಷಿತ್ ಹಂಗಾರೆ ನಮ್ಮನ್ನೆಲ್ಲ ಮಾತಾಡ್ಸೋದಾ ಇಲ್ವಾ ಅಂತ.
ಹೌದು, ಖಂಡಿತ. ಹ್ಮ್. ಹೌದು,
ರಕ್ಷಿತಿಗೆ ಆಕ್ಚುಲಿ ಮ್ಯಾಟ್ರೇ ಗೊತ್ತಿರೋದಿಲ್ಲ, ರಿಷಬಿಗೆ ಆಕ್ಚುಲಿ ಮ್ಯಾಟ್ರೇ ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ. ಹ್ಞೂ
ರಿಷಬ್ಗೆ ಹೌದಾ Ganesh Kasaragod ಫೋನ್ ಮಾಡಿದ್ರು ನಂಗೆ ಹೇಳೋದಲ್ಲ ಮರೆ, ನಾನು ಮಾತಾಡ್ತಿದ್ನಲ್ಲ ಅಂತ ಹೇಳ್ತಾನೆ ಇಮಿಡಿಯೇಟ್. ಬಟ್ ಅಲ್ಲಿನ ಪರಿಸ್ಥಿತಿ ಏನಾಗಿರುತ್ತೆ, ಇವರೇ ಅವಾಯ್ಡ್ ಮಾಡಿರ್ತಾರೆ, ಯಾರ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್
ಸೊ ಈ ತರದ ವ್ಯಕ್ತಿಗಳಿಗೆ ನಾನು ಒಂದ್ ಸ್ವಲ್ಪ ಅಡ್ಗೋಡೆಯಾಗಿ ನಿಲ್ತೀನಿ.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ಹೆಸರು ಹಾಳಾಗೋದು ನನಗೆ ಎಳೆಯಂದು, ಅದು ರಿಷಬ್ ಇರ್ಬೋದು ರಕ್ಷಿತ್ ಇರ್ಬೋದು, ಅವ್ರಗಳ ಹೆಸರು ಹಾಳಾಗ್ಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಅಡ್ಗೋಡೆ ತರ ನಿಲ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಯಾರನ್ನ ಬೇಕು ಅವ್ರನ್ನ ಒಳಗ್ ಬಿಟ್ಕೊಂಡು, ಯಾರನ್ನ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅವ್ರನ್ನ ಸ್ವಲ್ಪ ದೂರದಲ್ಲಿ ಇಡೋದ್ರ ಪ್ರಯತ್ನದಲ್ಲಿ ನಾನು ಇರ್ತೀನಿ.
ಹ್ಮ್ ಹ್ಮ್. ಹಬ್ಬ, ಒಂದು ಸ್ಪಷ್ಟೀಕರಣ ಬಂತು.
ಹೇಗೆ ಸೇರ್ಕೊಂಡ್ರಿ ಅಲ್ಲಿ? ಶೆಟ್ರು ಶೆಟ್ರು ಅಂತೇಳಿ ಸೇರ್ಕೊಂಡಿದ್ದೀರಾ ಅಥವಾ ಪ್ರತಿಭೆ ಅಂತ ಹೇಳಿಯಾ?
ಇಲ್ಲ ಸರ್. ಇಲ್ಲ ಸರ್, ಅದು ಆಕ್ಸಿಡೆಂಟಲ್ ಮೀಟ್ ಎಲ್ಲರಿಗೂ.
ಹಾಂ. ಹ್ಮ್.
ನಾನು ಓದಿದ್ದೆಲ್ಲ ಬೆಂಗಳೂರು.
ಹ್ಮ್.
ಫಸ್ಟ್ PUCಗೆ ಬಂದಾಗಿಂದ ರಂಗಭೂಮಿಗೆ ಸೇರ್ಕೊಂಡೆ ನಾನು.
ಓಕೆ. ಹ್ಮ್.
ಕಾಲೇಜ್ ಬಂಕ್ ಹೊಡಿಲಿಕ್ಕೆ, ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ಕ್ಲಾಸ್ಗಳು ಚಕ್ಕರ್ ಹೊಡಿಲಿಕ್ಕೆ ನಾನು ಕಾಲೇಜಿಗೆ ಇದು ರಂಗಭೂಮಿಗೆ ಸೇರಿದ್ದು.
ಹ್ಮ್. ಸರಿ, ಓಕೆ.
ಅಟೆಂಡೆನ್ಸ್ ಕೊಡ್ತಾರಂತೆ ಮರೆ 2 ತಿಂಗಳು, ಅಡ್ಡಿಲ್ಲ ಹೋಗುವ ಅಂತ.
ಹ್ಮ್ ಹ್ಮ್. ಓಕೆ.
ಆ ಥರ ನಾನು ರಂಗಭೂಮಿಗೆ ಬಂದವನು.
ಹ್ಮ್.
ಆದರೆ ಫಸ್ಟ್ ಇಯರ್ ನಾನು ಫಸ್ಟ್ PUCಲಿ ರಂಗಭೂಮಿಗೆ ಬಂದಿದ್ದ ವರ್ಷನೇ ನನಗೆ ಇಡೀ perspective of my life change ಆಯಿತು.
ಹ್ಮ್. ಓಕೆ.
ಅಂದರೆ ನಾನು 12 ಹೋಟ್ಲು 8 ಬೇಕ್ರಿ ಓನರ್ ಮಗ, ಆಯಿತಾ.
ಓ.
ನಾನು ಬೆಂಗಳೂರಿಗೆ ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಬುಲೆಟ್ ಇತ್ತು.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ PUCಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಬೈಕ್ ಇತ್ತು.
ಹ್ಮ್.
ನಾನು ಸ್ಕೂಲಿಗೆ ಹೋಗ್ಬೇಕಾದ್ರೆ ನನ್ನ ಅಕ್ಕಂದು ಸ್ಕೂಟಿ ಎಲ್ಲ ತೊಗೊಂಡು ಹೋಗ್ತಿದ್ದೆ ಸ್ಕೂಲಿಗೆ.
ಹ್ಮ್ ಹ್ಮ್ ಹ್ಮ್.
8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸಿಗೆಲ್ಲ ಗಾಡಿ ತೊಗೊಂಡು ಹೋಗ್ತಿದ್ದೆ.
ಹ್ಮ್. ಹ್ಮ್.
ಮಧ್ಯ ಮಧ್ಯೆ ಯಾವತ್ತಾರು ಅಕ್ಕನ ಕಾಲೇಜ್ ಇಲ್ಲದೆ ಇದ್ದಾಗ ನಾನು ಗಾಡಿ ತೊಗೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್.
ಆ ಥರ ಲ್ಯಾವಿಶ್ ಆಗಿ ಬೆಳೆದಂಥ ಹುಡುಗ.
ಹ್ಮ್ ಹ್ಮ್.
ದಿಢೀರ್ ಅಂತ ರಂಗಭೂಮಿಗೆ ಬಂದಾಗ ನಿನ್ನ ಎಲ್ರ ಜೊತೆ ಸಮಾನ, ಆ ಸಮಾನ ಮನಸ್ಥಿತಿ ಇತ್ತಲ್ಲ, ಅದು ನನ್ನನ್ನು ಬದಲು ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಎಲ್ರ ಜೊತೆ ನೀನ್ ನೆಲದ ಮೇಲೆ ಕೂತ್ಕೋಬೇಕು, ನೀನ್ ಯಾರು ಬೇಕಾರ್ ಆಗಿರು, ನೀ ಕಾರಲ್ಲಿ ಬೇಕಾರ್ ಬಾ, ಬೈಕಲ್ಲಿ ಬೇಕಾರ್ ಬಾ, ಬಸ್ಸಲ್ಲಿ ಬೇಕಾರ್ ಬಾ, ನಡ್ಕೊಂಡು ಬೇಕಾರ್ ಬಾ, ನೀನು ಒಂದ್ಸರಿ ರಂಗಭೂಮಿಯ ರಿಹರ್ಸಲ್ ಹಾಲ್ ಒಳಗೆ ಬರ್ತಿದ್ಯಾ ಅಂದ್ರೆ ನೀನ್ ಚಪ್ಪಲಿ ಬಿಡೋದ್ರಿಂದ ಶಿಸ್ತು ಶುರುವಾಗುತ್ತೆ.
ಹೌದು. ಹ್ಮ್. ಅಲ್ಲಿಟ್ಟು ಅಲ್ಲಿಟ್ಟು ಹ್ಮ್. ಓಕೆ.
ನೀನ್ ಎಷ್ಟು ನೀಟಾಗಿ ಚಪ್ಪಲಿ ಬಿಟ್ಟಿದ್ಯಾ, ನೀನ್ ಒಳಗೆ ಬಂದು ಎಲ್ರ ಜೊತೆ ಎಷ್ಟು ಸಮಾನವಾಗಿರ್ತೀಯ, ನೀನು ನಿನ್ನ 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 ಜಾಗನ ನೀನೇ ಕ್ಲೀನ್ ಮಾಡ್ಕೋಬೇಕು, ನೀನೇ ಕೂತ್ಕೋಬೇಕು, ನೀನೇ ರಿಹರ್ಸಲ್ ಮಾಡಬೇಕು, ನೀನೇ ನಿನ್ನ ಆರ್ಟ್ ವರ್ಕ್ ನೀನೇ ಮಾಡ್ಕೋಬೇಕು, ನಿನ್ನ ಕಾಸ್ಟ್ಯೂಮ್ ನೀನೇ ರೆಡಿ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಎಲ್ಲಿ ಎಲ್ಲವೂ ನಮ್ಮನ್ನ ನನಗೆ ನಾನೇ ಮಾಡ್ಕೊಳಕ್ ಶುರು ಮಾಡಿದೆ ಅಥವಾ ಅಲ್ಲಿಂದ ಒಂದು ಶಿಸ್ತಿಗೆ ನಾನು ಒಕ್ಕೊಳಕ್ ಶುರು ಮಾಡಿದೆ, ಅದು ಮೋಸ್ಟ್ಲಿ ನನ್ನ ಇಡೀ ಲೈಫಿನ ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡುತ್ತೆ.
ಹ್ಮ್. Yes yes.
ಇಲ್ಲಾಂದಿದ್ರೆ ನಾನು ಆ್ಯಕ್ಚುಲಿ ರೇಸರ್ ಆಗಬೇಕು ಅಂತ ಭಾರಿ ಹುಚ್ಚು ನನಗೆ.
ಓಹೋ.
ಈಗಲೂ ಆ ಹುಚ್ಚಿದೆ.
ರೇಸರ್ ಅಂದರೆ ಕಾರು.
ಕಾರ್, ಹೌದು, ಈಗಲೂ ಆ ಹುಚ್ಚಿದೆ ನನಗೆ.
ಹ್ಞೂ. ಹಾಂ ಹಾಂ.
ಮೊನ್ನೆ ಅಷ್ಟೇ ಒಂದು 3 ತಿಂಗಳ ಹಿಂದೆ ಒಂದು ಆಫ್ ರೋಡಿಂಗ್ ಮಾಡಿ ಬಂದೆ <laughs> ಕೊಪ್ಪದಲ್ಲಿ.
ಎಲ್ಲಿ? ಹಾಂ.
ಮತ್ತೆ ತಿರ್ಗಾ ಜನವರಿಲಿ ಒಂದು ಆಫ್ ರೋಡಿಂಗ್ ಹೋಗುವಂತ ಪ್ಲಾನ್ ಇದೆ.
ಓಕೆ.
ಸೊ ರೇಸಿಂಗ್ ಬಹಳ ಹುಚ್ಚು ನಂಗೆ.
ಹ್ಮ್.
ಯಾವ ಲೆವೆಲಿಗೆ ಅಂದ್ರೆ ನಾನು SLCಲಿ ಕಂಬೈನ್ ಸ್ಟಡಿ ಅಂತ ಹೇಳಿ ಅಮ್ಮನಿಗೆ ಅಪ್ಪನಿಗೆ ಸುಳ್ಳು ಹೇಳಿ ಚೆನ್ನೈಗೆ ಹೋಗಿ ರೇಸ್ ನೋಡ್ತಾ ಇದ್ದೆ, <laughs> ಕಾರ್ ರೇಸ್ನ.
ಹ್ಮ್ ಹ್ಮ್. ಹ್ಮ್. ಅಯ್ಯೋ ರಾಮ. ಹಾಂ.
2 ಡೇಸ್ ಅಮ್ಮ ಫ್ರೆಂಡ್ ಮನೇಲಿ ಯಾರಿಲ್ಲ, ಅವ್ರ ಮನೇಲಿ ಓದ್ತಾ ಇರ್ತೀನಿ ಅಂತ ಹೇಳಿ ನನ್ನ ಇನ್ನೊಬ್ರು ದೊಡ್ಡ ಫ್ರೆಂಡ್ ಇದ್ರು, ರೇಸಿಂಗ್ ಇದಕ್ಕೆ ಹೋಗೋರು, ಅವ್ರ ಜೊತೆಲಿ ಹೋಗಿ ಕಾರ್ ರೇಸಿಂಗನ್ನ ಮಡ್ ರ್ಯಾಲಿ ಆಗಿರ್ಬೋದು ಆ ಥರದ ರ್ಯಾಲಿಗಳನ್ನ ಚೆನ್ನೈಗೆ ಹೋಗಿ ನೋಡ್ಕೊಂಡು 2 ದಿನ ವಾಪಸ್ ಬಂದು ಆಯ್ತು ಕಂಬೈನ್ ಸ್ಟಡಿ ಮುಗೀತು ಅಂತ ಮನೆಗೆ ವಾಪಸ್ ಬರ್ತಿದ್ದೆ.
ಹಾಂ. ಹಾಂ ಹಾಂ ಹಾಂ. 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 ಹಾಂ ಹಾಂ.
ಸೊ ಈ ಥರದ್ದೆಲ್ಲ ಮಾಡಿದ್ದಿದೆ.
ಓಕೆ.
ಅಂದ್ರೆ ಅಷ್ಟು ಹುಚ್ಚಿತ್ತು ನಂಗೆ SLC ಬರೋವರೆಗೂ, ಅಂದ್ರೆ PUC ಬರೋವರೆಗೂ.
ಹ್ಮ್. ಹ್ಮ್.
PUCಗೆ ಯಾವಾಗ ಬಂದು ನಾನು ರಂಗಭೂಮಿ ಸೇರ್ಕೊಂಡೆ, ಅಲ್ಲಿಂದ ಪರ್ಸ್ಪೆಕ್ಟಿವ್ ಚೇಂಜ್ ಆಯ್ತು.
ಚೇಂಜ್ ಆಯಿತು.
ಸೊ ಈ ರಂಗಭೂಮಿ ನಡೀತಾ ಇರ್ಬೇಕಾದ್ರೆ <clears throat> first year ಡಿಗ್ರಿಗೆ ರಿಷಬ್ ಬಂದು ಕಾಲೇಜಿಗೆ ಸೇರ್ತಾನೆ.
ಹ್ಮ್ ಹ್ಮ್.
ಅಲ್ಲಿವರೆಗೂ ಅವನು ಕುಂದಾಪುರದಲ್ಲಿ ಓದ್ತಿದ್ದ.
ಹ್ಮ್.
ಸೊ ಫಸ್ಟ್ ಇಯರ್ ಡಿಗ್ರಿಗೆ ಅವನು BHS college Jayanagar, Jayanagar BHS ಕಾಲೇಜಿಗೆ ಡಿಗ್ರಿಗೆ ಬಂದು ಸೇರ್ತಾನೆ.
ಎಲ್ಲಿ? Bengaluru. Okay. ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್.
ಅಲ್ಲಿವರೆಗೂ ಅವ್ನು ಭಂಡಾರ್ಕರ್ಸ್ PU ಕಾಲೇಜೆಲ್ಲ ಅಲ್ಲಿ ಮಾಡಿದ್ದು.
ಹ್ಮ್. ಹ್ಮ್.
ಸೊ ಅಲ್ಲ ಅವ್ನು ಹಾವಳಿ ತಡೆಯೋಕ್ಕಾಗಿಲ್ಲ ಅಂತ ಅವ್ರ ಅಪ್ಪ ಬೆಂಗಳೂರಿಗೆ ಕರ್ಕೊಂಡ್ಬಂದ್ರ.
ಹ.
ಸೊ ಇಲ್ಲಿ ಬಂದಾಗ ಅವನು ಒಂಥರ ಈ ಸಂತೆಲಿ ಕಳೆದೋದ್ ಮಗು ಇದ್ದಂಗೆ ಆಗಿದ್ದ. ಅದೇ ಬೇಸಿಕಲಿ ಅಂದ್ರೆ ಊರಿಂದ ಕರ್ಕೊಂಡ್ಬಂದೊಂದು ಬೆಂಗಳೂರಿಗೆ ಬಿಟ್ಟಾಗ ಪಾಪ he had only one friend.
ಅಯ್ಯೋ! ಆ, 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 ಆ,
So ಅವ್ನು ಬಿಟ್ರೆ ಇವನಿಗೆ ಯಾರು ಗೊತ್ತಿರಲಿಲ್ಲ.
ಆ, ಆ,
ಬಟ್ ಮೆಮೊ ಹೋಯ್ತಲ್ಲ, end of the year degree mid ಅಲ್ಲಿ ರಂಗ ಚಟುವಟಿಕೆ ನಡೀತಿದೆ, ಆಸಕ್ತರು ಬಂದ್ ಸೇರ್ಕೋಬಹುದು ಅಂದಾಗ ಇವನಿಗೆ ಯಕ್ಷಗಾನದ ಬ್ಯಾಕ್ ಗ್ರೌಂಡ್ ಇತ್ತು.
ಆ,
ಅಂದ್ರೆ ಕಾಲೇಜಲ್ಲಿ, ಸ್ಕೂಲಲ್ಲಿ, ಊರಲ್ಲಿ ಯಕ್ಷಗಾನ ಕಲ್ತಿದ್ರಿಂದ ಅವನಿಗೆ ಹಾ ನಾಟಕಕ್ಕೆ ಹೋಗೋಣ ಅನ್ನೋ ತರ ಆಸೆ ಆಗಿ ಅವನು ಬಂದು ರಂಗಸೌರಭ ಅನ್ನೋ ತಂಡನ ಸೇರಿದಾಗ ನಮ್ಮಿಬ್ಬರ ಮಿಲನ ಆಗಿದ್ದು, ಭೇಟಿಯಾಗಿದ್ದು.
ಆ, ಆ, ಆ. ಓಕೆ. ಹ್ಮ್. ಹ್ಮ್, ಹ್ಮ್. ಭೇಟಿ. ಎಸ್. ಹ್ಮ್.
ಅಲ್ಲಿ ಕುಂದಾಪುರ ಕನ್ನಡ, ಊರ್ ಯಾವ್ದು, ಪ್ರಮೋದ್ ಶೆಟ್ರ ಊರ್ ಯಾವ್ದು, ಊರ್ ಯಾವ್ದು ಅಂತ ಬಂದಾಗ, ಓ ಕುಂದಾಪುರನ ಕುಂದಾಪುರನ ಕುಂದಾಪುರ ಕನ್ನಡ ಆಕ್ಚುಲಿ ನಮ್ಮಿಬ್ಬರನ್ನ ಒಂದ್ ಮಾಡಿದ್ದು.
ಹ್ಮ್. ಹ್ಮ್. ಓಹ್!
ಅಂದ್ರೆ ಅಲ್ಲಿವರೆಗೂ ಅವನಿಗೆ ಬೆಂಗಳೂರು ಕನ್ನಡ ಅವನಿಗೆ ಅಷ್ಟು ಓಪನ್ ಅಪ್ ಆಗಿಲ್ಲ ಅವನಿನ್ನು.
ಹ್ಮ್, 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 ಹ್ಮ್.
ನಾವಿಬ್ರು ಅಂದ್ರೆ ಅವನಿಗೆ ಕುಂದಾಪುರ ಕನ್ನಡ ಮಾತಾಡಕ್ ಯಾರು ಸಿಗ್ಲಿಲ್ಲ ಬೆಂಗಳೂರಲ್ಲಿ.
ಸಿಗ್ಲಿ. ಓಕೆ. ಹಾ.
ನನಗೂ ಕುಂದಾಪುರ ಕನ್ನಡ ಮಾತಾಡ್ಲಿಕ್ಕೆ ಯಾರು ಸಿಕ್ಕಿರ್ಲಿಲ್ಲ ಬೆಂಗಳೂರಲ್ಲಿ.
ಸಿಕ್ಕಲ್ಲ.
ನಾನು ಮನೇಲಿ ಮಾತಾಡ್ತೀನಿ ಕುಂದಾಪುರ ಕನ್ನಡ ಪಪ್ಪ ಅಮ್ಮನ ಜೊತೆ, ಅದು ಬಿಟ್ರೆ ಹೊರಗಡೆ ನಂಗೆ ಕಂಪ್ಲೀಟ್ ಬೆಂಗಳೂರು ಕನ್ನಡನೇ.
ಹ್ಮ್. ಹ್ಮ್, ಹ್ಮ್.
ಸೊ ಹಂಗಾಗಿ ಅವ್ನ್ ಸಿಕ್ಕಿದಾಗ ಅವನ ಜೊತೆ ಒಡನಾಟದಲ್ಲಿ ಮಾತಾಡ್ತಾ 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 ಎಲ್ರು ಸುಮಾರು ಜನ ನೀವು ಯಾವ ಭಾಷೆ ಮಾತಾಡ್ತೀರಾ ಅಂತೆಲ್ಲ ಕೇಳಿದ್ದಿದೆ ಕಾಲೇಜಲ್ಲಿ.
ಹ್ಮ್. <laughs>
ಇದು ಯಾವ ಭಾಷೆ ಇದು ನೀವು ಮಾತಾಡೋದು ಅಂತ ಅನ್ಸು,
ಎಲ್ಲೋ ಒಂದ್ ಕಡೆ ಕನ್ನಡ, ಎಲ್ಲೋ ಒಂದ್ ಕಡೆ ಮಲಯಾಳಂ, ಎಲ್ಲೋ ಒಂದ್ ಕಡೆ ತುಳು ಅಲ್ವಾ?
ತುಳು ಅಂತ ತುಂಬಾ ಜನ ನೀವು ತುಳು ಮಾತಾಡ್ತಿದ್ದೀರಾ ಅಂತ.
ಮಿಕ್ಸ್ ಆದಾಗೆ.
ಇಲ್ಲ ಮರೆ, ಇದು ಕನ್ನಡನೇ ಅಂತ ಹೇಳಿದ್ದು ಉಂಟು.
ಆ, ಆ, ಆ.
ಸೊ ಹಂಗೆ ನಮ್ಮಿಬ್ಬರ ಫ್ರೆಂಡ್ಶಿಪ್ ಆಯ್ತು. ಸೊ ಡಿಗ್ರಿ 3 ವರ್ಷ ನಾವು ರಂಗಭೂಮಿ ಒಟ್ಟಿಗೆ ಮಾಡಿದ್ವಿ.
ಹ್ಮ್. ಹ್ಮ್, ಹ್ಮ್.
ಅವ್ನ್ ಮೊದಲನೇ ವರ್ಷನೇ ಘಾಸಿರಾಮ್ ಕೊತ್ವಾಲ್ ಅನ್ನೋ ನಾಟಕ ಮಾಡಿ state level best actor prize ತಗೊಂಡ ರಿಷಬ್.
ಓಕೆ, ಓಕೆ. ಹಾ. ರಿಷಬ್.
ಸೊ ಅದಾದ್ಮೇಲೆ ನಾನು ಫೈನಲ್ ಇಯರ್ ಡಿಗ್ರಿಲಿ ಇದ್ದಾಗ ನಾನು ಕಾಕನಕೋಟೆ ಮಾಡಿ ನಾನು ಸ್ಟೇಟ್ ಅವಾರ್ಡ್ ಬೆಸ್ಟ್ ಆಕ್ಟರ್ ತಗೊಂಡೆ.
ಹ್ಮ್, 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 ಹ್ಮ್.
ಉತ್ತಮ ನಟ ಲೋಕೇಶ್ ಪ್ರಶಸ್ತಿ ಅಂತ ಸ್ಟೇಟ್ ಅವಾರ್ಡ್, ಒಂದು 60-70 ಕಾಲೇಜ್ ಕಾಂಪೀಟ್ ಮಾಡುತ್ತೆ ಆ ನಾಟಕಕ್ಕೆ.
ಹ್ಮ್, ಹ್ಮ್. ಓಕೆ.
ಸೊ ಅಲ್ಲಿ I got a best actor. So ಈ ತರ ನಮ್ಮಿಬ್ಬರ ಫ್ರೆಂಡ್ಶಿಪ್ ಸ್ಟಾರ್ಟ್ ಆದಾಗ ನನಗೆ ರಂಗಭೂಮಿ ಬಗ್ಗೆ ಹೆಚ್ಚು ಹುಚ್ಚಿತ್ತು, ಹೆಚ್ಚು ಒಲವಿತ್ತು.
ಹ್ಮ್, ಹ್ಮ್.
NSDಗೆ ಹೋಗ್ಬೇಕು ಅನ್ನೋ ಆಸೆ ಇತ್ತು.
ಹ್ಮ್, ಹ್ಮ್.
NSDಗೆ ಇಂಟರ್ವ್ಯೂ ಕೂಡ ಪಾಸ್ ಆಯಿತು. ಬಟ್ ಅಪ್ಪ ಬಿಡ್ಲಿಲ್ಲ.
ಬಿಡ್ಲಿಲ್ಲ. ಹಾ.
ನೀನು ನಾಟಕ ಮಾಡಂಗಿದ್ರೆ ಮನೆ ಬಿಟ್ಟು ಹೋಗು ಅಷ್ಟೇ, ಬೇರೆ ಏನಿಲ್ಲ.
ಓಹೋಹೋ!
ಅಂದ್ರೆ ಅವ್ರಿಗೆ PUCಯಿಂದಾನು ನಾನು ರಂಗಭೂಮಿಗೆ ಸೇರೋದು ಇಷ್ಟ ಇರಲಿಲ್ಲ.
ಇಷ್ಟ ಇರ್ಲಿಲ್ಲ. ಹಾ.
ಇಷ್ಟ ಇರ್ಲಿಲ್ಲ ಅಂದ್ರೆ ಈಗ ನಂಗೆ ಅರ್ಥ ಆಗ್ತಿದೆ ಅವ್ರು ತಪ್ಪಲ್ಲ ಅಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾಕಂದ್ರೆ ಈಗ ನಮಗ್ ಮಕ್ಕಳಾದ್ಮೇಲೆ ನಮ್ಗೆ ಆ ವಿಷನ್ ಗೊತ್ತಾಗ್ತಿದೆ ಅವ್ರು ಹೇಳಿದ್ ತಪ್ಪಲ್ಲ ಅಂತ.
Okay, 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 okay.
ಯಾಕಂದ್ರೆ ಅವ್ರದ್ದು ಬೆಂಗಳೂರಿಗೆ ಬಂದು ಅವರು ಕೆಲಸ ಮಾಡ್ಕೊಂಡು ಹೋಟ್ಲ್ಗಳು ಮಾಡಿ, ನಾನು ಹುಟ್ಟೋ ಅಷ್ಟೊತ್ತಿಗೆ ಅವ್ರು ಏನು ಅಭಿವೃದ್ಧಿ ಪಡೆದಿದ್ರು ಅದಕ್ಕಿಂತ ಮುಂಚೆ ಅವರು ಟೌನ್ ಹಾಲ್ ಕ್ಯಾಂಟೀನ್ ಅವರೇ ನಡೆಸ್ತಾ ಇದ್ರು ಪಪ್ಪ.
ಹ್ಮ್. ಹಾ. ಓಕೆ.
ಸೊ ಅವರು ಆ ಡವಾಲಿ ಬ್ಯಾಗ್ ಹಾಕೊಂಡು ಆರ್ಟಿಸ್ಟ್ಗಳು ಬಂದು ಅರ್ಧ ಟೀಗೂ ಕಾಸಿಲ್ದೆ ಒಂದೇ ಚಿತ್ರಾನ್ನದಲ್ಲಿ 3 ಜನ ತಿಂತಾ ಇದ್ದಿದ್ದು, ಒಂದು ಉಪ್ಪಿಟ್ಟು ತಗೊಂಡು 3 ಜನ ತಿಂತಾ ಇದ್ದಿದ್ದನ್ನ ಕಣ್ಣಾರೆ ನೋಡ್ಬಿಟ್ಟಿದ್ರು ಅವರು.
ಹ್ಮ್.
ಸೊ ಅವರಿಗೆ ಆ ಅದ್ ಕಣ್ಮುಂದೆ ಬಂದಂಗೆ ಆಗ್ತಿತ್ತು. ನಾನು ರಂಗಭೂಮಿಗೆ ಹೋಗ್ತೀನಿ ಅಂದಾಗ, ಬೇಡ ಮಗನೇ, ಬೇಡ ಮಗನೇ, ಬೇಡ, ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ ಕಲಾವಿದ್ರು ಹೆಂಗ್ ಹೆಂಗ್ ಇದ್ ಮಾಡ್ತಾರೆ ಅಂತ, ನಿನಗಲ್ಲ ಅದು, ಹಿಂಗ್ ಬಾ, ನಿಂಗೆ ಬಿಸ್ನೆಸ್ ನಾನ್ ಸೆಟಪ್ ಮಾಡ್ಕೊಡ್ತೀನಿ.
ದೃಶ್ಯ.
ಹೋಟ್ಲ್ ನೀವೇ ನಡೀತಾ ಇತ್ತು ಅಂತ, 10-12 ಹೋಟ್ಲ್ ನಡೀತಾ ಇತ್ತು. ನಿನಗೆ ಬಿಸ್ನೆಸ್ ನಾನ್ ಸೆಟಪ್ ಮಾಡ್ಕೊಡ್ತೀನಿ, ನೀನು ಆರಾಮಾಗಿ ಬಿಸ್ನೆಸ್ ಕಲ್ತ್ಕೊಂಬಾ ಸಾಕು. BCom ಓದ್ತೀಯೋ, ಹೋಟೆಲ್ ಮ್ಯಾನೇಜ್ಮೆಂಟ್ ಓದ್ತೀಯೋ, ನೀ ಏನು ಓದ್ತೀಯೋ ಅದನ್ನ ಓದಿಸ್ತೀನಿ ನಾನು, ನೀ ಅದನ್ನ ಓದ್ಕೊಂಡ್ ಬಾ ಸಾಕು, ನೀನ್ ಬೇರೆ ಏನು ಚಿಂತನೆ ಬೇಡ ನಿನಗೆ ಅನ್ನೋ ಥರ ಇದ್ರು ಅಪ್ಪ. ಬಟ್ ನನಗೆ ಟುವರ್ಡ್ಸ್ ಥಿಯೇಟರ್ ಹೋಗಿದ್ರಿಂದ ಸೆಕೆಂಡ್ PUC ಆದ್ಮೇಲೆ I was very serious theatre ಬಗ್ಗೆ. ಅಂಡ್ ದಾನ ಧರ್ಮ ಹಂಗೆ ಮಾಡ್ತಾರೆ. ನನಗೆ ಗೊತ್ತಿದ್ದಂಗೆ ಸುಮಾರು ಒಂದು 40-50 ಜನ ಹೆಣ್ಮಕ್ಳಿಗೆ ಅಪ್ಪ ಮದುವೆ ಮಾಡಿದ್ದಾರೆ. ಅಂದ್ರೆ ಸೇಮ್ ಕಾಸ್ಟು, ಅಂದ್ರೆ ನಮ್ಮ ರಿಲೇಟಿವ್ಸ್ ಇದಾಗಿದ್ರೆ ವರದಕ್ಷಿಣೆ ಕೂಡ ಕೊಟ್ಟು ಮದುವೆ ಮಾಡಿದ್ದಾರೆ. ಅಥವಾ ಕೆಲಸದವ್ರು ಲೇಬರ್ ಇದಕ್ಕೆ ಬಂದಾಗ ಅವರಿಗೆ ತಾಳಿ ಆಗಿರ್ಬೋದು, ಧಾರೆ ಸೀರೆ ಆಗಿರ್ಬೋದು, ಅದು ಹೋಗ ಅದ್ರದ್ದೇನು ಚಿಂತೆ ಮಾಡ್ಬೇಡ, ನಾನು ಕೊಡಿಸ್ತೀನಿ ಹೋಗ, ಆಯ್ತು ನಾನು ಮದುವೆ ಮಾಡ್ತೀನಿ ಹೋಗೋದಾ, ತಗೊಂಡೋಗಿ ಮದುವೆ ಮಾಡು, ಮಗಳ ಮದುವೆಗೆ ಬರ್ತೀನಿ ಹೋಗೋ ಅಂತ ಹೆಣ್ಮಕ್ಳಿಗೆ. ಬೇಸಿಕಲಿ he loves daughter, ಆದ್ರೆ ಮಗಳಂದ್ರೆ ತುಂಬಾ ಇಷ್ಟ ಅವರಿಗೆ.